ರಾಜ್ಯದಲ್ಲಿ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ನಡೀತಾ ಇದೆ. ನಿಮ್ಮ ಸಹೋದರ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ.
ಹೌದು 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 ಹೌದು, ಸ್ಟೇಟ್ ಜನರಲ್ ಸೆಕ್ರೆಟರಿಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈಗಾಗಲೇ ಭಾಳ ಒಳ್ಳೆ ರೀತಿಯಿಂದ ಎಲ್ಲ ಜಿಲ್ಲೆಗಳಿಗೂ, ಎಲ್ಲ MLAಗಳಿಗೂ ಮತ್ತು ಅವ್ರ ಕಾಂಟ್ಯಾಕ್ಟಲ್ಲಿ ಇಟ್ಟುಕೊಂಡು, ಯೂತ್ಸಿಗೆ ಎಲ್ಲ ಕಾಂಟ್ಯಾಕ್ಟಲ್ಲಿ ಇಟ್ಟುಕೊಂಡು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಒಳ್ಳೆ ರೀತಿಯಿಂದ ನಡೀತಾ ಇದೆ. So it's all good.
ಅಂದ್ರೆ ಈಗ ನೀವು ರಾಷ್ಟ್ರ ರಾಜಕಾರಣಕ್ಕೆ ಹೋದ್ರೆ ಈಗ ತಮ್ಮ ರಾಜ್ಯ ರಾಜಕಾರಣಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಿದ್ದಾರೆ.
ಹೌದು ಹೌದು, ರಿಸಲ್ಟ್ ಹೌದ್ರಿ.
ಇನ್ನೇ ನಾಳೆ ನಾಡ್ದು 2 ದಿನದಲ್ಲಿ ರಿಸಲ್ಟ್ ಬರುತ್ತೆ.
ಒಳ್ಳೆ ರೀತಿಯ ಜನರ ಆಶೀರ್ವಾದ ಇದೆ ಮತ್ತು ಎಲ್ಲ ಯೂತ್ಸನ್ನು ಅವ್ರಿಗೆ ಛಲ ಇದೆ ಮಾಡಬೇಕಂತ. ಸೊ ಮತ್ತು ತಂದೆಯವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಅವ್ರ ಡ್ಯೂಟಿದೆಲ್ಲ ಸ್ವಲ್ಪ ಕಡಿಮೆ ಮಾಡ್ತೀವಿ ಅಷ್ಟೇ ಆದಷ್ಟು.
ಹೋಪ್ ಇದೆ ಮೇಡಮ್?
ಎಸ್, ಹೋಪ್ ಇದೆ ಡೆಫಿನೆಟ್ಲಿ.
ಈಗಾಗಲೇ ಸಂಸತ್ನಲ್ಲಿ ನೀವು ಸಹ ಮನವಿ ಮಾಡಿದ್ರಿ, ಚಿಕ್ಕೋಡಿ ಭಾಗದಲ್ಲಿ ಸಾಕಷ್ಟು ಬೆಳೆ ಹಾನಿಯಾಗಿದೆ ಮತ್ತು ಪ್ರವಾಹದಿಂದ ಪರಿಹಾರ ಇದು ಒದಗಿಸುತ್ತೆ.
ಹೌದು, ಹೇಳಿದ್ದೆ. ಹೇಳಿದ್ದೆ.
ಈಗ ಅಧಿಕಾರಿಗಳಿಂದ ಏನಾದರೂ ಮಾಹಿತಿ ಪಡೆದ್ರೆ ಮೇಡಮ್, ಮತ್ತೆ ಎಷ್ಟು ನಿಮಗೆ ಹೆಚ್ಚುವರಿ ಹಣ
ಇಲ್ಲ, ಅದು ಮೀಟಿಂಗ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಂದು ಮೀಟಿಂಗ್ ತೊಗೊಂಡಿದ್ದೀನಿ, ಬೇರೆ ಡಿಪಾರ್ಟ್ಮೆಂಟ್ ತೊಗೋತೀನಿ.
ಶಾಲೆಗಳ?
ಶಾಲೆಗಳದ್ದೆಲ್ಲ ತೊಗೊಂಡಿದ್ದೀನಿ, DDPI ಜೊತೆ ಎಲ್ಲರೂ ಬಂದಿದ್ದರು. ಬೇರೆ ಡಿಪಾರ್ಟ್ಮೆಂಟ್ ತೊಗೋಬೇಕು ಇನ್ನು.
ಈಗ ನೀವು ಯೂತ್ಸ್ ಅದಿರಿ, ಈಗ ಏನ ನಿಮ್ಮೆಲ್ಲ ಕಾರ್ಯಕರ್ತರಿಗೆಲ್ಲ ಹೇಳತ್ತೀರ ತಮಗೆ ಬೆಂಬಲಿಸಿ ಅಂತ ಏನಾದ್ರು ನೀವು ಏನ್ ಕ್ಯಾಂಪೇನ್ ಆ ಥರ ಏನಾದ್ರು? ನಿಮ್ಮ ಚುನಾವಣೆಯಲ್ಲಿ ಅವರು ನಿಮ್ಗೆ ಹೆಗಲು ಕೊಟ್ಟು ನಿಂತು ಮಾಡಿ ಕೆಲಸ
ಹಾಂ, ನಾವು ಹೌದು ಮಾಡಿದ್ದಾರೆ. ಇದು ಆನ್ಲೈನ್ ಪ್ರೊಸೆಸ್ ಇರೋದ್ರಿಂದ ಎಲ್ಲ ನಾವು ಫೋನಲ್ಲಿ ಹೇಳಿದ್ವಿ ನಮ್ಮ ಎಲ್ಲ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ಎಲ್ಲ ರಿಲೇಟಿವ್ಸ್ಗೆ. ಅವ್ರವ್ರು ಬೇರೆ ಅವ್ರು ತಮ್ಮ ಊರಲ್ಲಿ ಮಾಡ್ತಾ ಇದ್ದಾರೆ ಮತ್ತು ಎಲ್ಲರೂ ಅವರು ಕೂಡ ಮಾಡ್ತಾ ಇದ್ದಾರೆ ತಮ್ಮವರು.
ಏನ್ ಶುಭ ಹಾರೈಸ್ತಾರೆ ತಮಗೆ?
ಒಳ್ಳೇದಾಗಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಒಂದು ಸಹೋದರಿಯಾಗಿ ವಿಶ್ ಮಾಡ್ತೀನಿ.
Thank you.
Thank you.